ಥಿಂಗ್ ಬೇಸಿಕ್ಸ್ ಏನ್ ಕಲಿಬೇಕು, ಒಟ್ಟಿಗೆ ಕುತ್ಕೊಂಡು ಪ್ರಾಕ್ಟೀಸ್ ಮಾಡೋಣ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋಲಿ ಒಂದು ಡ್ರಾಯಿಂಗ್ ಮಾಡಬೇಕು ಇಲ್ಲ ಒಂದು ಪೇಂಟಿಂಗ್ ಮಾಡಬೇಕು ಅಂದ್ರೆ ಬೇಸಿಕ್ಸ್ ಏನೇನೆಲ್ಲ ಕಲಿಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಒಂದು ಪೆನ್ಸಿಲ್ ಸ್ಕೆಚ್ ಮಾಡುವ ಮುಖಾಂತರ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಟೈಮ್ ಲ್ಯಾಪ್ಸ್ ಹಾಕಿರ್ತೀನಿ, ಪೆನ್ಸಿಲ್ ಸ್ಕೆಚ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಬನ್ನಿ ಇವಾಗ ಫಿಶ್ಗೆಲ್ಲ ಫುಡ್ ಹಾಕೋಣ. ನಮ್ಮ ಗಪ್ಪೀಸ್ ಮರಿ ಇಟ್ಟಿದೆ
ನೋಡಿ, ಇದೇ ಆ ಮರಿಗಳು ಕಾಣಿಸ್ತಿದೆಯಲ್ಲ, ಒಂದು ನೂರಕ್ಕಿಂತ ಹೆಚ್ಚಿದಾವೆ ಮರಿಗಳು. ಬರೀ ಇಷ್ಟಲ್ಲ, ಇಲ್ಲ ಅಲ್ಲೆಲ್ಲ ಇದಾವೆ ನೋಡಿ. ಇಲ್ಲಿ ಇದು ಸೆಕೆಂಡ್ ಬ್ಯಾಚ್, ಇಲ್ಲಿ ಫಸ್ಟ್ ಬ್ಯಾಚ್ ಇದೆ ನೋಡಿ. ಇದಾಗಲೇ ದೊಡ್ಡವಾಗಿದ್ದಾವೆ. ಇಲ್ಲಿ ನೋಡಿ, ಇವಾಗಲೇ ದೊಡ್ಡವಾಗಿದ್ದಾವೆ ಮರಿ. ಇನ್ನ ಇದು ಒಂದು ಎರಡು ತಿಂಗಳಾಗಿದೆ, ಕಲರ್ ಬಂದಿದೆ ಆಗಲೇ. ಇದು ಗಪ್ಪೀಸ್ ಮೇಲೆ ಇದು ಹಂಡ್ರೆಡ್ ಓ ತಪ್ಪಿಸ್ಕೊತು, ಅಲ್ಲಿ ಹೋಗ್ತಾ ಇದೆ ನೋಡಿ ಅದು. ಇದೇ ಅದರ ಪೇರೆಂಟ್ಸ್. ಇದು ಮೇಲು, ಇದು ಮೇಲಿದೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಮೇಲು. ಇಲ್ಲಿದೆ ನೋಡಿ ಫೀಮೇಲ್. ಇನ್ನೊಂದ್ಸಲಿ ಮರಿ ಇಡೋದಕ್ಕೆ ರೆಡಿ ಆಗ್ತಾ ಇದೆ. ಕಲರ್ ನೋಡಿ, ಕಲರ್ ಎಲ್ಲ ಇದರ ಮರಿಗಳು, ಮೊದಲನೇ ಮರಿ.
ಓಕೆ, ಬನ್ನಿ ಡ್ರಾಯಿಂಗ್ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋಲಿ ನಿಮ್ಗೆ ಮೆಟೀರಿಯಲ್ಸ್ ಬಗ್ಗೆ ಏನು ಹೇಳಕ್ ಹೋಗ್ತಾ ಇಲ್ಲ. ಆ ಮೆಟೀರಿಯಲ್ಸ್ ಗಿನ ತುಂಬಾ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ಸ್ ಕವರ್ ಮಾಡ್ತಾ ಇದೀನಿ. ಒಂದು ಮೈಂಡ್ ಸೆಟ್, ಇನ್ನೊಂದು ಇವಾಗ ಒಂದು ರೆಫರೆನ್ಸ್ ಫೋಟೋ ಇದೆ, ಅದನ್ನ ನೀವು ಡ್ರಾ ಮಾಡ್ಬೇಕಂದ್ರೆ ಬೇಸಿಕ್ಸ್ ಏನೇನೆಲ್ಲ ಕಲಿಬೇಕು ಅನ್ನೋದ್ರ ಬಗ್ಗೆ ಇವಾಗ ಹೇಳ್ತೀನಿ. ಫಸ್ಟ್ ಇಂಪಾರ್ಟೆಂಟ್ ಥಿಂಗ್ ಬೇಸಿಕ್ಸ್ ಏನ್ ಕಲಿಬೇಕು ಅಂದ್ರೆ ಜಾಮೆಟ್ರಿಕಲ್ ಶೇಪ್ಸ್ ಐಡೆಂಟಿಫಿಕೇಶನ್, ಆಮೇಲಿಂದ geometrical shapes free hand drawing. Second important things ಏನಂದ್ರೆ ಪ್ರಪೋರ್ಷನ್. ಥರ್ಡ್ ಇಂಪಾರ್ಟೆಂಟ್ ಥಿಂಗ್ ಏನು ಅಂದ್ರೆ ವ್ಯಾಲ್ಯೂಸ್. ಈ ಮೂರನ್ನು ನೀವು ಕಲ್ತ್ರೆ, ಒಂದು ರೆಫರೆನ್ಸ್ ಫೋಟೋ ಕೊಟ್ರೆ ನೀವು ಫ್ರೀ ಹ್ಯಾಂಡ್ ಆಗಿ ಆ ಸ್ಕೆಚ್ ನ ನೀವು ಕಂಪ್ಲೀಟ್ ಮಾಡ್ತೀರಾ, ಆ ಎಬಿಲಿಟಿ ನಿಮ್ಗೆ ಬರುತ್ತೆ. ಜಾಮೆಟ್ರಿಕಲ್ ಶೇಪ್ಸ್ ನೇ ಇಂಪಾರ್ಟೆಂಟ್ ಅಂತ ಇದಾನಲ್ಲ ಅಂತ ಒಂದ್ ಸೆಕೆಂಡ್ ನೀವು ನೆಗ್ಲೆಕ್ಟ್ ಮಾಡ್ಬೋದು. ಆದ್ರೆ ನೆಕ್ಸ್ಟ್ ವಿಡಿಯೋಲಿ ನಿಮ್ಗೆ ಜಾಮೆಟ್ರಿಕಲ್ ಶೇಪ್ಸ್ ಯೂಸ್ ಮಾಡ್ಕೊಂಡೇ ಒಂದು portrait ಮಾಡಿ ತೋರಿಸ್ತೀನಿ. ನೀವೇ ಒಂದ್ ಸೆಕೆಂಡ್ ಸ್ಟನ್ ಆಗಿ ಹೋಗ್ತೀರಾ ಬೇಕಾರೆ ನೋಡಿ. ಸುಮಾರು ಜನ ನಮ್ ವಿಡಿಯೋಸ್ ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ನಿಮ್ಗೆ ಯಾವುದೇ ಡೌಟ್ಸ್ ಇದ್ರೆ ಇಲ್ಲ ವಿಡಿಯೋ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಕಮೆಂಟ್ ಮಾಡಿ, ಇನ್ನ ಈಸಿಯಾಗಿ ನಿಮ್ಗೆ ವಿಡಿಯೋ ಅರ್ಥ ಆಗೋ ತರ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ನಮ್ಮಲ್ಲಿರೋ ಮೂಢನಂಬಿಕೆ ಏನು ಅಂದ್ರೆ, ಆ, ಈ ಕಲೆ ಸಾಹಿತ್ಯ ಇದೆಲ್ಲ ಬ್ಲಡ್ ಅಲ್ಲೇ ಬರ್ಬೇಕು, ಹುಟ್ತಾನೆ ಬರ್ಬೇಕು ಅಂತ ಒಂದು ಮೂಢನಂಬಿಕೆ ಇದೆ ನಮ್ ಜನರಲ್ಲಿ. ಅದೆಲ್ಲ ಈ ಸುಳ್ಳು. ಅದಕ್ಕೋಸ್ಕರ ನಾವು ಪ್ರಾಕ್ಟೀಸ್ ಮಾಡ್ಬೇಕು, ನಿರಂತರವಾಗಿ ಶ್ರದ್ಧೆಯಿಂದ ತಾಳ್ಮೆಯಿಂದ ಕಲ್ತ್ರೆ ಎಲ್ಲ ಯಾವುದೇ ವಿದ್ಯೆ ಕೂಡ ಕಲಿಬಹುದು. ಈ ಮೂರು ಡ್ರಾಯಿಂಗ್ ಬೇಸಿಕ್ಸ್ ಏನೇನೆಲ್ಲ ಹೇಳಿದೀನಿ, ಒಂದು ಜಾಮೆಟ್ರಿಕಲ್ ಶೇಪ್ಸ್, ಎರಡು ಪ್ರಪೋರ್ಷನ್ಸ್, ಮೂರು ವ್ಯಾಲ್ಯೂಸ್. ಈ ಮೂರನ್ನು ಕೂಡ ಒಟ್ಟಿಗೆ ಕುತ್ಕೊಂಡು ಪ್ರಾಕ್ಟೀಸ್ ಮಾಡೋಣ ನೆಕ್ಸ್ಟ್ ವಿಡಿಯೋಲಿ. ಬನ್ನಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಅರ್ಥ ಆಗ್ತಾ ಇದ್ರೆ ಅರ್ಥ ಆಗ್ತೈತೆ ಅಂತ ಕಮೆಂಟ್ ಮಾಡಿ, ಅರ್ಥ ಆಗ್ತಾ ಇಲ್ಲ ಅಂದ್ರೆ ಅರ್ಥ ಆಗ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಈ ವಿಡಿಯೋಗೆ ಲೈಕ್ ಟಾರ್ಗೆಟ್ ಬಂದು ಐದು, ನೋಡೋಣ ಎಷ್ಟು ಜನ ಲೈಕ್ ಮಾಡ್ತಾರೆ.